Hi hello friends, welcome back to my channel. Friends, video ಬಂದು ಸಸ್ಯಗಳಿಗೆ ಸಂಬಂಧಪಟ್ಟಂಥ ಟಾಪಿಕ್ ವೈಸ್ ಆಗಿ ಇ ವಿ ಎಸ್ ಅಥವಾ ಎನ್ವೈರನ್ಮೆಂಟಲ್ ಸೈನ್ಸ್ಗೆ ಸಂಬಂಧಪಟ್ಟಂಥ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಕ್ಸಾಮ್ಸ್ಗೆ ಟಿ ಇ ಟಿ, ಅದರಲ್ಲಿ ಮೇನಾಗಿ T E T G P S T ಆರ್ಗೆ ಸಂಬಂಧಪಟ್ಟಂತೆ ಪೇಪರ್ ಒಂದ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಹೀಗಿದೆ: ಈ ವರ್ಗದ ಸಸ್ಯಗಳನ್ನು ಉಭಯಜೀವಿಗಳು ಎಂದು ಕರೆಯುತ್ತಾರೆ. ಹಾವಸ ಸಸ್ಯಗಳು, ಜರಿ ಸಸ್ಯಗಳು, ಜಿಮ್ನೋಸ್ಪರ್ಮ್, ಏಂಜಿಯೋಸ್ಪರ್ಮ್ ಅಂತ ಕೊಟ್ಟಿದ್ದಾರೆ. ಸೊ ಉಭಯಜೀವಿ ಅಂತ ಹೇಳಿದಾಗ ಭೂಮಿ ಮತ್ತು ನೀರಿನ ಎರಡೂ ಕಡೆ ವಾಸ ಅಥವಾ ಬೆಳೀತಕ್ಕಂಥ ಒಂದು ಸಸ್ಯ ಅಂತ ಹೇಳ್ಬೋದು. ಸೊ ಆನ್ಸರ್ ಬಂದು ಆಪ್ಷನ್ ಎ ಹಾವಸ ಸಸ್ಯಗಳು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೇಗಿದೆ: ರಿಕ್ಷಿಯಾ ಯಾವ ವರ್ಗಕ್ಕೆ ಸೇರಿದ ಸಸ್ಯವಾಗಿದೆ ಅಂತ ಕೇಳಿದರೆ ಹಾವಸ ಸಸ್ಯ, ಜರಿ ಸಸ್ಯ, ನಗ್ನ ಬೀಜ ಸಸ್ಯ, ಹೂ ಬಿಡುವ ಸಸ್ಯ. ಸೊ ಎಸ್, ರಿಕ್ಷಿಯಾ ಅಂತಕ್ಕಂಥದ್ದು ಬಂದು ಹಾವಸ ಸಸ್ಯಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ: ಅಡಿಯಾಟ್ ಯಾವ ವರ್ಗಕ್ಕೆ ಸೇರಿದೆ? ಜರಿ ಸಸ್ಯನ, ಅದೊಂದು ಹಾವಸ ಸಸ್ಯನ ಅಥವಾ ನಗ್ನ ಬೀಜ ಸಸ್ಯನ, ಹೂ ಬಿಡುವ ಸಸ್ಯನ ಅಂತ ಕೇಳಿರ್ತಕ್ಕಂಥದ್ದು. ಸೊ ಇದು ಒಂದು ಅಡಿಯಟ್ ಅಂತಕ್ಕಂಥದ್ದು ಜರಿ ಸಸ್ಯವಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಫ್ರೆಂಡ್ಸ್, ಸಸ್ಯದ ಸಂತಾನೋತ್ಪತ್ತಿಯ ಭಾಗ ಯಾವುದು ಅಂತ ಕೇಳಿದರೆ ಹೂ, ಕಾಯಿ, ಹಣ್ಣು, ಮೊಗ್ಗು ಅಂತ ಕೊಟ್ಟಿದ್ದಾರೆ. ಸೊ ಸಸ್ಯದ ಸಂತಾನೋತ್ಪತ್ತಿಯ ಭಾಗ ಯಾವುದು ಅಂತ ಹೇಳಿದರೆ ಆಪ್ಷನ್ ಎ ಹೂ. ಆ್ಯಂಡ್ ನೆಕ್ಸ್ಟು ಅತ್ಯಂತ ಚಿಕ್ಕ ಹೂ ಯಾವುದು? ರ್ಯಾಪೋಶಿಯಾ, ಚೆಂಡು ಹೂ, ಹುಲ್ಫಿಯಾ, ಡಫೋಡಿಲ್ಸ್ ಅಂತ ಕೊಟ್ಟಿದ್ದಾರೆ. ಡ್ಯಾಫೋಡಿಲ್ಸ್ ಆ್ಯಕ್ಚುಲಿ. ಸೊ ಆನ್ಸರ್ ಬಂದು ಉಲ್ಫಿಯಾ ಅಂತಕ್ಕಂಥದ್ದು ಅತ್ಯಂತ ಚಿಕ್ಕ ಹೂವು. ಹಾಗಾದರೆ ಅತ್ಯಂತ ದೊಡ್ಡ ಹೂವು ಯಾವುದು? ರ್ಯಾಫೋಶಿಯಾ, ಆರ್ಕ್ಟಿ ಆರ್ಕಿಡಾ, ಲಿಲ್ಲಿ, ಮಲ್ಲಿಗೆ ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ ಏನಿದೆ ರಾಫೋಶಿಯಾ ಬಂದು ಅತ್ಯಂತ ದೊಡ್ಡ ಹೂ, ತುಂಬ ಅದು ವಾಸನೆ ಸ್ಮೆಲ್ ಇರುತ್ತಂತೆ. ಇನ್ನು ನೆಕ್ಸ್ಟ್ ಕ್ವಶನ್ ಹೇಗಿದೆ: ಮಾವಿನ ಗಿಡದ ವೈಜ್ಞಾನಿಕ ಹೆಸರೇನು ಅಂತ ಕೇಳಿದರೆ ಫಿಕಾಸಾ ಬೆಂಗಾಲೆನ್ಸಿಸ್, ಮ್ಯೂನ್ಜಿಫೆರಾ ಇಂಡಿಕಾ, ರೆವಲ್ಫಿನಾ ಸರಡೆಂಟಿನಾ, ಕ್ಯಾಸಿಯಾ ತುರಾ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಮಾವಿನ ಗಿಡದ ಒಂದು ವೈಜ್ಞಾನಿಕ ಹೆಸರು ಬಂದು Mangifera indica, option B. Yes friends, ಶಂಕುಗಳು ಕಂಡುಬರುವ ಸಸ್ಯಗಳ ವರ್ಗ ಯಾವುದು ಹೇಳಿದರೆ ಹಾವಸೆ, ಜರಿ ಸಸ್ಯಗಳು, ನಗ್ನ ಬೀಜ ಸಸ್ಯಗಳು, ಹೂ ಬಿಡುವ ಸಸ್ಯಗಳು ಅಂತ ಹೇಳಿದರೆ. ಸೊ ಆನ್ಸರ್ ಬಂದು ನಗ್ನ ಬೀಜ ಸಸ್ಯಗಳ ಜಾತಿಗೆ ಸೇರ್ತಕ್ಕಂಥ ಒಂದು ಗಿಡ ಶಂಕುಗಳು. ಆ್ಯಂಡ್ ನೆಕ್ಸ್ಟ್, ಕೆಂಪು ಶೈವಲ ಕೆಂಪಾಗಿರಲು ಕಾರಣವಾದ ವರ್ಣಕ ಯಾವುದು? ಫೈಕೋಸೈನಿನ, ಫೈಕೋಕ್ಸೆತಿನ, ಫೈಕೋಎರಿಥ್ರಿನ, ಕ್ಯಾಥೋಫಿಲ್ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಸಿ ಫೈಕೋಎರಿಥ್ರಿನ್ ಅಂತಕ್ಕಂಥ ಒಂದು ವರ್ಣಕದಿಂದ ಈ ಒಂದು ಕೆಂಪು ಶೈವಲ ಕೆಂಪಾಗಿ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್, ಕಂದು ಶೈವಲ ಕಂದಾಗಿರಲು ಕಾರಣ ಏನು, ಯಾವ ಒಂದು ವರ್ಣಕ ಅಂತ ಕೇಳಿದ್ರೆ ಆನ್ಸರು ಫೈಕೋಎರಿಥ್ರಿನ, ಕ್ಸಾಂಥೋಫಿಲ ಅಥವಾ ಫೈಕೋಸೈನಿನ, ಕ್ಲೋರಾಶಿನ್ ಅಂತ ಕೊಟ್ಟಿದ್ರೆ ಕ್ಲೋರೋಫಿನ್ ಆ್ಯಕ್ಚುಲಿ. ಆನ್ಸರ್ ಬಂದು option B xanthophyll, option B xanthophyll. And next, ಇವುಗಳಲ್ಲಿ ಔಷಧೀಯ ಸಸ್ಯವನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಮಾವು, ಸರ್ಪಗಂಧಿ, ತಾಳೆ, ತೆಂಗು. ಎಸ್, ಆನ್ಸರ್ ಆಪ್ಷನ್ ಬಿ ಸರ್ಪಗಂಧಿ.
ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಕುಂಡಗಳಲ್ಲಿ ಕುಬ್ಜ ಸಸ್ಯಗಳನ್ನು ಬೆಳೆಯುವ ಪದ್ಧತಿಗೆ ಹೀಗೆನ್ನುತ್ತಾರೆ? ಬಡಿಂಗ, ಬೋನ್ಸಾಯಿ, ಹೈಡ್ರೋಫೋನಿಕ್ಸ, ತಾರಸಿ ವಿಧಾನ ಅಂತ ಹೇಳಿದ್ದಾರೆ. ಎಸ್ ಆನ್ಸರ್ ಕುಂಡಗಳಲ್ಲಿ ಕುಬ್ಜ ಸಸ್ಯಗಳನ್ನು ಬೆಳೆಸ್ತಕ್ಕಂಥ ಒಂದು ಕ್ರಿಯೆ ಅಥವಾ ಪದ್ಧತಿಯನ್ನು ಏನಂತ ಕರೀತಾರೆ ಅಂದರೆ option B bonsai. And next question, ಹೂವಿನ ಗಂಡು ಭಾಗ ತಿಳಿಸಿರಿ ಅಂತ ಕೊಟ್ಟಿದ್ರೆ ಶಲಾಕಾಗ್ರ, ಅಂಡಾಶಯ, ಶಲಾಕ ನಡಿಕೆ, ಪರಾಗಕೋಶ. ಎಸ್ ಆನ್ಸರ್ ಬಂದು ಹೂವಿನ ಗಂಡು ಭಾಗ ಅಂತ ಹೇಳಿದ್ರೆ ಆಪ್ಷನ್ ಡಿ ಪರಾಗಕೋಶ. ಆ್ಯಂಡ್ ನೆಕ್ಸ್ಟ್ ಇವುಗಳಲ್ಲಿ ಸಾಂಬಾರ್ ಸಸ್ಯವನ್ನು ಗುರುತಿಸಿ ಅಂತ ಕೊಟ್ಟಿದ್ರೆ ಕರಿಮೆಣಸು, ರಾಗಿ, ಎಳ್ಳು, ಕೋಕೋ. ಸೊ ಎಸ್ ಆನ್ಸರ್ ಗೊತ್ತಿದೆ ಅಲ್ವಾ ಫ್ರೆಂಡ್ಸ್, ಆಪ್ಷನ್ ಎ ಕರಿಮೆಣಸು ಬಂದು ಇದು ಸಾಂಬಾರು ಪದಾರ್ಥ ಅಂತ ಹೇಳ್ಬಹುದು, ಸಾಂಬಾರು ಸಸ್ಯವರ್ಗಕ್ಕೆ ಸೇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಆಯುರ್ವೇದ ಪಿತಾಮಹ ಎಂದು ಇವರನ್ನು ಕರೆಯುತ್ತಾರೆ. ಯಾರನ್ನ? ಚರಕ, ಅರಿಸ್ಟಾಟಲ್, ಸುಶ್ರುತ, ಕಲೋ ಕರೋಲೋಸಲಿನೇಸ್ ಅಂತ ಕೊಟ್ಟಿದ್ದಾರೆ, ಕರೋಲೋಸೈನಿಯಸ್. ಆ್ಯಂಡ್ ಆನ್ಸರ್ ಬಂದು ಆಪ್ಷನ್ ಎ ಚರಕ ಹೇಳಿದರೆ ಚರಕ ಸಂಹಿತೆಯನ್ನು ಸಹ ರಚನೆ ಮಾಡ್ತಾರೆ, ಇವರನ್ನು ಆಯುರ್ವೇದ ಪಿತಾಮಹ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಚಾಕೊಲೇಟ್ ತಯಾರಿಸಲು ಉಪಯೋಗಿಸುವಂಥ ಪಾನೀಯ ಸಸ್ಯ ಯಾವುದು ಅಂತ ಕೇಳಿದರೆ ಕಾಫಿ, ಎಳ್ಳು, ಕೋಕೋ, ಹೆಣ್ಣು ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಆಪ್ಷನ್ ಸಿ ಕೋಕೋನ ಯೂಸ್ ಮಾಡಿಕೊಂಡು ಚಾಕ್ಲೇಟನ್ನು ತಯಾರು ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ವೃಕ್ಷಾಯುರ್ವೇದ ಗ್ರಂಥ ಬರೆದಂತಹ ವ್ಯಕ್ತಿ ಯಾರು, ವಿಜ್ಞಾನಿ ಯಾರು? ಎಸ್ ವೃಕ್ಷಾಯುರ್ವೇದ ಗ್ರಂಥವನ್ನು ರಚನೆ ಮಾಡ್ತಕ್ಕಂಥವ್ರು ಯಾರು ಅಂತ ಕೇಳಿರೋದು. ಸೊ ಚರಕ, ಅರಿಸ್ಟಾಟಲ್, ಸುಶ್ರುತ, ಕೆರೋಸಲಿನಿಸ್ ಅಂತ ಕೊಟ್ಟಿದ್ದಾರೆ. ಎಸ್ ವೃಕ್ಷಾಯುರ್ವೇದ ಗ್ರಂಥವನ್ನು ರಚನೆ ಮಾಡ್ತಕ್ಕಂಥವ್ರು ಆಪ್ಷನ್ ಎ ಚರಕರವರು. ಆ್ಯಂಡ್ ನೆಕ್ಸ್ಟು ಆಲ್ಜಿನ್ ಎನ್ನುವ ವಸ್ತು ಇದರಿಂದ ಪಡೆಯುತ್ತೇವೆ. ಶೈವಲ ಸಸ್ಯ, ಜರಿ ಸಸ್ಯ, ಆವೃತ ಬೀಜ ಸಸ್ಯ ಮತ್ತು ಅನಾವೃತ ಬೀಜ ಸಸ್ಯ. ಸೊ ಆಲ್ಜಿನ್ ಅಂತಕ್ಕಂಥ ಒಂದು ವಸ್ತುವನ್ನು ಯಾವುದರಿಂದ ಪಡ್ಕೊಳ್ತೀವಿ ಅಂತ ಹೇಳಿದ್ರೆ ಆನ್ಸರು ಆಪ್ಷನ್ ಎ ಶೈವಲ ಶೈವಲ ಸಸ್ಯಗಳಿಂದ. ಆ್ಯಂಡ್ ನೆಕ್ಸ್ಟ್ ನೆಕ್ಸ್ಟ್ ಸಸ್ಯಗಳಿಗೆ ಜೀವವಿದೆ ಎಂದು ಕಂಡುಹಿಡಿದಂಥ ವಿಜ್ಞಾನಿ ಯಾರು ಅಂತ ಕೇಳಿದರೆ ಜೆ ಸಿ ಬೋಸ್, ಅರಿಸ್ಟಾಟಲ್, ರಾ ರಾ ವಿಟೇಕರ್, ಜೆ ಜೆ ಥಾಮ್ಸನ್ ಅಂತ ಕೊಟ್ಟಿದ್ದಾರೆ. ಎಸ್ ನಮ್ಗೆ ಗೊತ್ತಿದೆ, ಇದು ಲಾಸ್ಟ್ ಒಂದು ಇದರಲ್ಲೂ ಸಹ ನೀಡಿದ್ದೆ. ಸೊ ಸಸ್ಯಗಳ ಜೀವವಿದೆ ಅಂತಕ್ಕಂಥ ಫಸ್ಟ್ ಕಂಡಿರ್ತಕ್ಕಂಥವ್ರು J C Bose. And next ಇವುಗಳಲ್ಲಿ ಬಯೋಡೀಸೆಲ್ ಸಸ್ಯ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಬಯೋಡೀಸೆಲ್ ಸಸ್ಯ ಯಾವುದು? Pongamia pinnata, Cassia tora, Azadirachta indica, Mucipara indica ಅಂತ ಕೊಟ್ಟಿದ್ದಾರೆ. ಸೊ ಮ್ಯೂಸಿಂಪೆರಾ ಇಂಡಿಕಾ ಲಾಸ್ಟ್ ಹೇಳಿದಾಗ ಅದು ಬಂದು ಮಾವಿನ ಒಂದು ಇದು ಪೊಂಗಮಿಯಾ ಪಿನ್ ಪಿನ್ನಾಟ ಅಂತ ಹಿಂದೆ. ಸೊ ಇದು ಬಂದು ಬಯೋಡೀಸೆಲ್ ಅಂತ ಹೇಳ್ತೀವಿ. It means so ಇದು ಬಂದು ನ್ಯಾಚುರಲ್ ಆಗಿ it means ನಾವು ತಯಾರು ಮಾಡ್ಕೊಳ್ತಕ್ಕಂಥದ್ದು ಅಂತ ಹೇಳಿದರೆ ಸೊ ಫ್ಯೂಯಲ್ಸ್ಗೆ ಸಂಬಂಧಪಟ್ಟಂಥದ್ದಲ್ಲ ಇದು, ಮನುಷ್ಯ ವ್ಯಕ್ತಿ it means ಮಾನವ ಮಾಡ್ಕೊಳ್ತಕ್ಕಂಥ ಒಂದು ಬಯೋ ಇದು ಅಂತ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟ್ ಸಸ್ಯಗಳ ಜೀವಿತಾವಧಿಯನ್ನು ಈ ರೀತಿಯಾಗಿ ವಿಂಗಡಿಸ ವಿಂಗಡಿಸಿಲ್ಲ ಅಂತ ಹೇಳಿದರೆ ಸಸ್ಯಗಳ ಜೀವಿತಾವಧಿಯನ್ನು ಈ ರೀತಿಯಾಗಿ ವಿಂಗಡಿಸಿಲ್ಲ. ಬಹುವಾರ್ಷಿಕ, ತ್ರೈವಾರ್ಷಿಕ, ದ್ವೈವಾರ್ಷಿಕ ಆ್ಯಂಡ್ ಏಕವಾರ್ಷಿಕ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರು. ಸೊ ಏಕವಾರ್ಷಿಕ ಗೊತ್ತಿದೆ, ದ್ವಿವಾರ್ಷಿಕ ಗೊತ್ತಿದೆ ಆ್ಯಂಡ್ ತ್ರೈವಾರ್ಷಿಕ ಅಂತ ಕೊಟ್ಟಿಲ್ಲ. ಎರಡಕ್ಕಿಂತ ಜಾಸ್ತಿ ಅಂತ ಹೇಳಿದಾಗಲಿ ಬಹುವಾರ್ಷಿಕ ಅಂತ ತಗೊಳ್ತೀವಿ. ಸೊ ಹಾಗಾಗಿ ತ್ರೈವಾರ್ಷಿಕ ಬರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಕ್ವೆಶನು, ಸಸ್ಯದ ಬೆಳವಣಿಗೆಯನ್ನು ಅಳೆಯುವ ಉಪಕರಣ ಯಾವುದು ಅಂತ ಕೇಳಿದ್ರೆ ಸಸ್ಯದ ಬೆಳವಣಿಗೆಯನ್ನು ಅಳೆಯುವಂಥ ಉಪಕರಣ ಯಾವುದು? ಕ್ರೆಸ್ಕೋಗ್ರಾಫ್, ಸಿಸ್ಮೋಗ್ರಾಫ್, ರಿಕ್ಟೋಗ್ರಾಫ್ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಹೆಸ್ ನಮ್ಗೆ ಗೊತ್ತಿದೆ ಅಲ್ವಾ. ಸೊ ಸಿಸ್ಮೋಗ್ರಾಫು, ರಿಕ್ಟೋಗ್ರಾಫ್ ಇದೆಲ್ಲ ಬರ್ತಕ್ಕಂಥದ್ದು ಭೂಕಂಪದಲ್ಲಿ ಬರ್ತಕ್ಕಂಥದ್ದು. ಸೊ ಕ್ರೆಸ್ಕೋಗ್ರಾಫ್ ಬಂದು ಸಸ್ಯದ ಬೆಳವಣಿಗೆ ನಡೀತಕ್ಕಂಥ ಒಂದು ಉಪಕರಣ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ದ್ಯುತಿ ಸಂಶ್ಲೇಷಣೆ ವೇಗ ಉಸಿರಾಟದ ವೇಗಕ್ಕಿಂತ ಜಾಸ್ತಿ ಇರುತ್ತಾ, ಕಡಿಮೆ ಇರುತ್ತಾ, ಸಮ ಇರುತ್ತಾ ಅಥವಾ ಹೆಚ್ಚು ಕಡಿಮೆ ಇರುತ್ತಾ ಅಂತ ಕೇಳಿದರೆ ದ್ಯುತಿ ಸಂಶ್ಲೇಷಣೆಯ ವೇಗ ಉಸಿರಾಟದ ವೇಗಕ್ಕಿಂತ ಜಾಸ್ತಿ ಇರುತ್ತಂತೆ, ಆಪ್ಷನ್ ಎ. ಆ್ಯಂಡ್ ನೆಕ್ಸ್ಟು ಎಲೆಯ ಈ ರೀತಿಯ ಸೀಳಿಕೆಯಿಂದ ಪತ್ರರಂಧ್ರಗಳನ್ನು ನೋಡಬಹುದು. ಎಲೆಯ ಈ ರೀತಿಯ ಸೀಳಿಕೆಯಿಂದ ಪತ್ರರಂಧ್ರಗಳನ್ನು ನೋಡಬಹುದು. ಅಡ್ಡವಾಗಿ ಸೀಳೋದ್ರಿಂದ ಉದ್ದ, ನೇರ, ವಕ್ರ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಆಪ್ಷನ್ ಎ ಅಡ್ಡ. It means ಅಡ್ಡವಾಗಿ ನಾವು ಸೀಳೋದ್ರಿಂದ ಅದನ್ನು ಏನು ಮಾಡ್ಬೋದು, ಅದರಲ್ಲಿರ್ತಕ್ಕಂಥ ಒಂದು ರಂಧ್ರಗಳನ್ನು ನಾವು ನೋಡಬಹುದು. ಅದರದೇ ಕಣ್ಣುಗಳುಳ್ಳ ಅದರದೇ ಕಣ್ಣುಗಳುಳ್ಳ ತುಂಡುಗಳ ಮೂಲಕ ಸಂತಾನೋತ್ಪತ್ತಿ ಹೊಂದುವ ಸಸ್ಯ ಯಾವುದು ಅಂತ ಕೇಳಿದರೆ ಪಪ್ಪಾಯ, ಜೋಳ, ಕಬ್ಬು ಮತ್ತು ಬೇವು ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಸಿ ಕಬ್ಬು. ಕಬ್ಬು ಅಂತ ಹೇಳಿದಾಗ ಅದು ಗಿಣ್ಣು ಗಿಣ್ಣಿಗೆ ಒಂದು ಇದು ಬೆಳ್ಕೊಳ್ಳುತ್ತಲ್ವ, ಸೊ ಅದನ್ನು ಕಣ್ಣು ಅಂತ ಹೇಳ್ತೀವಿ. ಆ ಕಣ್ಣುಗಳ ಮೂಲಕ ಸಂತಾನೋತ್ಪತ್ತಿನ ಮಾಡ್ಕೊಳ್ತವೆ. ಆ್ಯಂಡ್ ನೆಕ್ಸ್ಟ್ ಆರ್ಥಿಕ ಬೆಳೆ ಎಂಬ ಅನ್ವರ್ಥನಾಮದಿಂದಲೂ ಕರೆಯಲಾಗುವ ಬೆಳೆ ಯಾವುದು? ಜೋಳ, ಹತ್ತಿ, ರಾಗಿ, ಕಬ್ಬು ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಬಿ ಹತ್ತಿ. ಸೊ ಇಲ್ಲಿ ಆಲ್ಮೋಸ್ಟ್ ಹತ್ತಿ ಮತ್ತು ಕಬ್ಬು ಎರಡೂ ಸಹ ತೊಗೊಳ್ಬೋದು. ಅದ್ರ ಮೇಯ್ನಾಗಿ ಹತ್ತಿ ಬರುತ್ತೆ. It means ವಾಣಿಜ್ಯ ಬೆಳೆ ಅಂತಲೂ ಸಹ ಹೇಳ್ತೀವಲ್ಲ, ಹತ್ತಿ. ಅತಿ ವೇಗವಾಗಿ ಬೆಳೆಯುವ ಮರ ಯಾವುದು? ನೀಲಗಿರಿ, ಅಶೋಕ, ಮಾವು ಆ್ಯಂಡ್ ಬೇವು ಅಂತ ಕೊಟ್ಟಿದ್ದಾರೆ. ಸೊ ಈ ನಾಲ್ಕರಲ್ಲಿ ಅತಿ ವೇಗವಾಗಿ ಬೆಳೀತಕ್ಕಂಥ ಮರ ಬಂದು ಆಪ್ಷನ್ ಎ ನೀಲಗಿರಿ ಮರ. ಆ್ಯಂಡ್ ನೆಕ್ಸ್ಟ್ ಹಸಿರು ಕ್ರಾಂತಿಯ ಕಾರಣಕರ್ತವಾಗಿದ್ದು ಈ ಸಸ್ಯ ಅಂತ ಹೇಳಿದರೆ ಎಸ್ ಗೋಧಿ, ಆಪ್ಷನ್ ಬಿ ಗೋಧಿ. ಆ್ಯಂಡ್ ನೆಕ್ಸ್ಟ್ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯ ವೇಳೆಯಲ್ಲಿ ಬಿಡುಗಡೆಯಾದ ಅನಿಲ ಯಾವುದು ಅಂತ ಕೇಳಿದರೆ ಇಂಗಾಲದ ಡೈಆಕ್ಸೈಡ್, ಸಲ್ಫರ್ ಆಕ್ಸೈಡ್, ಆಮ್ಲಜನಕ ಅಂಡ್ ಗಂಧಕದ ಆಮ್ಲ ಅಂತ ಹೇಳಿದರೆ ಎಸ್, ಆನ್ಸರ್ ಬಂದು ಆಪ್ಷನ್ ಸಿ ಆಮ್ಲಜನಕ ಅಲ್ವಾ. ಸೊ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂತ ಹೇಳಿದಾಗ ಅಲ್ಲಿ ಇಂಗಾಲದ ಡೈಆಕ್ಸೈಡ್ ಅನ್ನು ತಗೊಂಡು ಆಮ್ಲಜನಕವನ್ನು ಬಿಟ್ಕೊಡುತ್ತೆ. ನೆಕ್ಸ್ಟ್ ಬೀಜ ಪ್ರಸರಣದ ಅರ್ಥ ಅಂತ ಕೇಳಿದರೆ ಹರಡುವುದು, ಸಂರಕ್ಷಣೆ, ಭಕ್ಷಣೆ ಎಲ್ಲವೂ ಅಂತ ಕೇಳಿದರೆ ಎಸ್ ಆನ್ಸರ್ ಬಂದು ಹರಡುವುದು. ಬೀಜ ಪ್ರಸರಣ ಅಂತ ಹೇಳಿದರೆ ಹರಡತಕ್ಕಂಥದ್ದು, ಪ್ರಸರಣ ಮೀನ್ಸ್ ಹರಡತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಬಹು ಎತ್ತರದ ಮರಗಳು ಕಂಡುಬರಲು ಕಾರಣ ಏನು ಅಂತ ಕೇಳಿದರೆ ಇಲ್ಲಿ ಆಕ್ಸಿಜನ್ಗಾಗಿ ಪೈಪೋಟಿ, ನೀರಿಗಾಗಿನ ಪೈಪೋಟಿ, ಸೂರ್ಯನ ಬೆಳಕಿಗಾಗಿ ಪೈಪೋಟಿ, ಜಾಗಕ್ಕಾಗಿನ ಪೈಪೋಟಿ ಅಂತ ಹೇಳಿದರೆ ಎಸ್ ಆನ್ಸರ್ ಬಂದು ಆಪ್ಷನ್ ಸಿ ಸೂರ್ಯನ ಬೆಳಕಿಗಾಗಿ ಪೈಪೋಟಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಸಸ್ಯ ವ್ಯೂಹದಲ್ಲಿ ಕಾಂಡದ ಬಹುಮುಖ್ಯ ಕಾರ್ಯ ಏನು ಅಂತ ಕೇಳಿದರೆ ಕಾಂಡದ ಕೆಲಸ ಅಷ್ಟೇ ಕೇಳೋದಿಲ್ಲಿ ಸಸ್ಯಕ್ಕೆ ಆಧಾರವನ್ನು ಒದಗಿಸ್ತಕ್ಕಂಥದ್ದು, ನೀರಿನ ಸಾಗಾಣಿಕೆ, ಎಲೆಗಳನ್ನು ಎತ್ತರಿಸಿ ಹಿಡಿಯುವುದು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಎಸ್ ಹೌದಲ್ವಾ, ಸಸ್ಯದ ಕಾಂಡದ ಒಂದು ಕಾರ್ಯ ಅಂತ ಹೇಳಿದಾಗ ಸಸ್ಯಕ್ಕೆ ಆಧಾರವನ್ನು ಕೊಡುತ್ತೆ, ಅಂಡ್ ನೀರನ್ನು ಸಾಗಣೆ ಮಾಡುತ್ತೆ, ಅಂಡ್ ಎಲೆಗಳನ್ನು ಎತ್ತರಿಸಿ ಹಿಡಿತಕ್ಕಂಥ ಒಂದು ಕೆಲಸನೂ ಸಹ ಮಾಡುತ್ತೆ. ಸೊ ಹಾಗಾಗಿ ಆನ್ಸರು ಆಪ್ಷನ್ ಡಿ ಮೇಲಿನ ಎಲ್ಲವೂ.
ನೆಕ್ಸ್ಟು ಹಸಿರು ಸಸ್ಯಗಳು ಮಾತ್ರ ಆಹಾರವನ್ನು ತಯಾರಿಸುತ್ತವೆ, ಹಸಿರು ಸಸ್ಯಗಳು ಹರಿತನ ಹೊಂದಿವೆ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ಆನ್ಸರ್ ಬಂದು ಹಸಿರು ಸಸ್ಯಗಳು ಮಾತ್ರನೇ ಆಹಾರವನ್ನು ತಯಾರು ಮಾಡ್ತಕ್ಕಂಥದ್ದು ಮತ್ತು ಹಸಿರು ಸಸ್ಯಗಳು ಹರಿತನ ಹೊಂದಿರತಕ್ಕಂಥದ್ದು. ಸೊ ಹಾಗಾಗಿ ಆನ್ಸರು ಆಪ್ಷನ್ ಒಂದು ಮತ್ತು ಎರಡು ಸರಿ ಇದೆ. ಆ್ಯಂಡ್ ನೆಕ್ಸ್ಟ್ ಇದು ತಂತು ಬೇರುಗಳನ್ನು ಹೊಂದಿರುವ ಸಸ್ಯವಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಹತ್ತಿ, ಬಟಾಣಿ, ಹುಲ್ಲು, ಶೇಂಗಾ ಅಂತ ಕೊಟ್ಟಿದ್ದಾರೆ. ಸೊ ತಂತು ಬೇರನ್ನು ಹೊಂದಿರತಕ್ಕಂಥ ಒಂದು ಸಸ್ಯ ಯಾವುದು ಅಂತ ಕೇಳಿರ್ತದೆ ಇಲ್ಲಿ. ಸೊ ಆನ್ಸರ್ ಬಂದು ಎಸ್ ಆನ್ಸರ್ ಆಪ್ಷನ್ ಸಿ ಹುಲ್ಲು. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಕೀಟಗಳನ್ನು ಆಕರ್ಷಿಸುವ ಹೂವಿನ ಭಾಗ ಯಾವುದು? ಕೀಟಗಳನ್ನು ಆಕರ್ಷಿಸುವ ಹೂವಿನ ಭಾಗ ಪುಷ್ಪದಳಗಳು, ಪುಷ್ಪಪತ್ರಗಳು, ಶಲಾಕೆ ಆ್ಯಂಡ್ ಕೇಸರ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಆಪ್ಷನ್ ಎ ಪುಷ್ಪದಳಗಳು. ಆ್ಯಂಡ್ ನೆಕ್ಸ್ಟು ಸಸ್ಯದಲ್ಲಿ ಹಣ್ಣು ಇದರಿಂದ ಉಂಟಾಗುತ್ತದೆ. ಯಾವುದರಿಂದ? ಶಲಾಕೆನ, ಅಂಡಕ್ಕೂ, ಅಂಡಾಶಯ ಅಥವಾ ಶಲಾಕಾಗ್ರ ಅಂತ ಕೊಟ್ಟಿದ್ದಾರೆ. ಸೊ ಸಸ್ಯದಲ್ಲಿ ಹಣ್ಣು ಉಂಟಾಗ್ತಕ್ಕಂಥದ್ದು ಆಪ್ಷನ್ ಸಿ ಅಂಡಾಶಯದಿಂದ. ಸೊ ಸೇಮ್ ಸಸ್ಯದ ಎಲೆ ಹಸಿರಾಗಿರಲು ಕಾರಣ ಹಿಮೋಗ್ಲೋಬ್ ಸಾರಿ ಪತ್ರ ಹರಿತು. ಹಿಮೋಗ್ಲೋಬಿನ್ ಬಂದು ರಕ್ತಕ್ಕೆ ಸಂಬಂಧಪಟ್ಟಂಥದ್ದು, ಪತ್ರ ಹರಿತು ಬಂದು ಸಸ್ಯದ ಎಲೆ ಹಸಿರಾಗಿರ್ತಕ್ಕಂಥದ್ದು. ನೆಕ್ಸ್ಟು ಗ್ರಾನ ಭಾಗದಲ್ಲಿ ನಡೆಯುವ ಕ್ರಿಯೆ ಏನು ಅಂತ ಕೇಳಿದರೆ ಬೆಳಕಿನ ಪ್ರತಿಕ್ರಿಯೆ, ಎರಡು ಕ್ರಿಯೆ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಗ್ರಾನದಲ್ಲಿ ಬೆಳಕಿನ ಪ್ರತಿಕ್ರಿಯೆ ಅಂತಕ್ಕಂಥದ್ದು ನಡೆಯುತ್ತೆ. ಆ್ಯಂಡ್ ನೆಕ್ಸ್ಟು ನೆಪಂತಿಸ್ ಗೊತ್ತಿರ್ಬೋದು ನಿಮಗೆ, ಹೂಜಿ ಗಿಡ. ಹೂಜಿ ಗಿಡ ಇದು ಕೀಟಾಣುಗಳ ಕೀಟಾಣುಗಳಿಂದ ಪಡಿತಕ್ಕಂಥ ಒಂದು ಮೂಲ ವಸ್ತು, ಕೀಟಗಳಿಂದ ಪಡಿತಕ್ಕಂಥ ಒಂದು ಮೂಲ ವಸ್ತು. ಸೊ ಇಲ್ಲಿ ಏನಂತೇಳಿದ್ರೆ ನೆಪಂತಿಸ್ ಅಂತಕ್ಕಂಥ ಒಂದು ಹೂಜಿ ಗಿಡ, it means ಅದು ಕೀಟ ಸಸ್ಯಾಹಾರಿ ಅಂತ ನಾವು ಸಾರಿ ಕೀಟಗಳನ್ನ ತಿಂತಕ್ಕಂಥ ಒಂದು ಸಸ್ಯಾಹಾರಿ ಅಂತ ಹೇಳ್ಬೋದು, ಸಸ್ಯ ಅಂತ ಹೇಳ್ಬೋದು. ಸೊ ಕೀಟಗಳಿಂದ ಯಾವ ಒಂದು ಅಂಶವನ್ನು ಈ ನೆಪಂತಿಸ್ ಅಂತಕ್ಕಂಥ ಒಂದು ಕೀಟ ಸಸ್ಯ ಪಡ್ಕೊಳ್ಳುತ್ತೆ ಅಂತ ಕೇಳೋದು calcium, nitrogen, sodium and oxygen ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ನೈಟ್ರೋಜನ್. ಆ್ಯಂಡ್ ನೆಕ್ಸ್ಟ್ ಹೂವಿನ ಬಣ್ಣಕ್ಕೆ ಕಾರಣ ಏನು? ಸೊ ಹೂವಿನ ಬಣ್ಣಕ್ಕೆ ಕಾರಣ ಏನು? ಪತ್ರಹರಿತ ಬಂದು ಗ್ರೀನ್ ಕಲರ್ ಆಯಿತು. ಲ್ಯೂಕೋಪ್ಲಾಸ್ಟ್, ಕ್ಲೋರೋಪ್ಲಾಸ್ಟ್, ಕ್ರೋಮೋಪ್ಲಾಸ್ಟ್ ಅಂತ ಕೊಟ್ಟಿದ್ದಾರೆ. ಎಸ್ ಈ ಒಂದು ಹೂವಿನ ಬಣ್ಣ ಏನಿದೆಯೋ ಸೊ ಅದಕ್ಕೆ ಮೇನ್ ಕಾರಣ ಅಂತ ಹೇಳಿದ್ರೆ ಕ್ರೋಮೋಪ್ಲಾಸ್ಟಾ. ಆ್ಯಂಡ್ ನೆಕ್ಸ್ಟ್ ಬಟಾಣಿ ಗಿಡದ ವೈಜ್ಞಾನಿಕ ಹೆಸರೇನು ಅಂತ ಕೇಳಿದ್ರೆ Pisum sativum, Mangifera indica, Homo sapiens, Canis familiaris ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಆಪ್ಷನ್ ಎ ಫೈಸಮ್ ಸಟೈವಮ್ ಅಂತಕ್ಕಂಥದ್ದು ಬಟಾಣಿಯ ಒಂದು ವೈಜ್ಞಾನಿಕ ಹೆಸರು. ಆ್ಯಂಡ್ ನೆಕ್ಸ್ಟ್ ಹೂ ಮತ್ತು ಹಣ್ಣುಗಳ ಬಣ್ಣಕ್ಕೆ ಕಾರಣ ಏನು ಅಂತ ಕೇಳಿದರೆ ಲ್ಯೂಕೋಪ್ಲಾಸ್ಟು, ಕ್ರೋಮೋಪ್ಲಾಸ್ಟು, ಎ ಆ್ಯಂಡ್ ಬಿ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ನಾನು ಆಲ್ರೆಡಿ ಹೇಳಿದಾಗೆ ಹೂವಿಗೆ ಒಂದು ಕ್ರೋಮೋಪ್ಲಾಸ್ಟ್ ಅಂತಕ್ಕಂಥದ್ದು ಮೇನ್ ಕಾರಣ.
ಸೊ ಹಾಗೆ ರೀತಿ ಹಣ್ಣು ಮತ್ತು ಹೂವು ಎರಡಕ್ಕೂ ಸಹ ಸೇಮ್ ಅದೇನೆ ಕ್ರೋಮೋಪ್ಲಾಸ್ಟ್ ಅಂತಕ್ಕಂಥದ್ದು. ನೆಕ್ಸ್ಟ್ ಆಯುರ್ವೇದ ಪಿತಾಮಹ ಯಾರು? ಚರಕನ, ಪರಾಶರ, ಅರಿಸ್ಟಾಟಲ್, ಬ್ಯಾಕ್ಟೀರಿಯಾ ಅಂತ ಹೇಳಿದರೆ ಎಸ್ ಆಯುರ್ವೇದ ಪಿತಾಮಹ ಬಂದು ಆಪ್ಷನ್ ಎ ಚರಕರವರು. ನೆಕ್ಸ್ಟು ಏಕದಳ ಸಸ್ಯದ ಬೇರುಗಳು ಹೇಗಿರುತ್ತೆ? ತಂತು ಬೇರಾಗಿರುತ್ತಾ, ತಾಯಿ ಬೇರಾಗಿರುತ್ತೆ ಅಥವಾ ಎ ಆ್ಯಂಡ್ ಬಿ ಎರಡೂ ಆಗಿರುತ್ತಾ ಅಂತ ಕೇಳಿದ್ದಾರೆ. ಸೊ ಏಕದಳ ಸಸ್ಯ ಅಂತ ಹೇಳಿದಾಗ ಅಲ್ಲಿ ಬರ್ತಕ್ಕಂಥದ್ದು ಆಪ್ಷನ್ ಎ ತಂತು ಬೇರು. ಆ್ಯಂಡ್ ನೆಕ್ಸ್ಟು ದ್ವಿದಳ ಸಸ್ಯದ ಬೇರುಗಳಲ್ಲಿ ತಂತು ಬೇರು, ತಾಯಿ ಬೇರು ಯಾವುದಿರುತ್ತೆ ಅಂತ ಕೇಳಿದರೆ, ಸೊ ಇಲ್ಲಿ ನಾವು ನೋಡಿದ್ವಿ ಏಕದಳ ಸಸ್ಯ ತಂತು ಬೇರು ಅಂತ ಹೇಳಿದ್ಮೇಲೆ ದ್ವಿದಳ ಸಸ್ಯ ಏನಿದೆ ಅದು ಬಂದು ತಾಯಿ ಬೇರು ಆಗಿರಲೇಬೇಕಲ್ವಾ. ಸೊ ಆನ್ಸರ್ ಬಂದು ಆಪ್ಷನ್ ಬಿ ತಾಯಿ ಬೇರು. ಆ್ಯಂಡ್ ನೆಕ್ಸ್ಟು ಜೋಳ ಮತ್ತು ರಾಗಿ ಯಾವ ಒಂದು ಬೇರನ್ನು ಹೊಂದಿರುತ್ತೆ? ಏಕದಳನ, ದ್ವಿದಳನ, ತ್ರಿದಳನ ಅಂತ ಕೇಳಿದರೆ ಜೋಳ ಮತ್ತು ರಾಗಿ ಬಂದು ಎಸ್ ಆನ್ಸರ್ ಬಂದು ಆಪ್ಷನ್ ಎ ಅದು ಬಂದು ಏಕದಳ. ಅದು ಎರಡು ದಳವನ್ನು ಹೊಂದಿರೋದಿಲ್ಲ, ಅದನ್ನು ಪಪ್ ಮಾಡಿದ್ರೆ ನಾವು ಎರಡು ಸಿಗೋದಿಲ್ಲ, ಒಂದೇನೇ ಅದು ಪುಡಿ ಪುಡಿ ಹೋಗುತ್ತಲ್ವಾ. ಸೊ ಏಕದಳ. ನೆಕ್ಸ್ಟು ದ್ವಿದಳ ಧಾನ್ಯಗಳ ಬೇರಿನಲ್ಲಿರುವ ಬ್ಯಾಕ್ಟೀರಿಯಾ ಯಾವುದು ಅಂತ ಕೇಳಿದರೆ ದ್ವಿದಳ ಧಾನ್ಯಗಳ ಬೇರಿನಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ಲ್ಯಾಕ್ಟೋಬ್ಯಾಕ್ಟೀರಿಯಾ, ರೈಸೋಬಿಯಂ, ಸ್ಪೈರೋಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು option B rhizobium. And next ಯೂರಿಯಾದಲ್ಲಿರುವ nitrogen ಪ್ರಮಾಣ ಎಷ್ಟು? ನಲವತ್ತೇಳು ಪರ್ಸೆಂಟ್, ಇಪ್ಪತ್ತೇಳು ಪರ್ಸೆಂಟು, ಇಪ್ಪತ್ತೈದು ಪರ್ಸೆಂಟ್, ಆರು ಐವತ್ತು ಪರ್ಸೆಂಟು. ಎಸ್ ಆನ್ಸರ್ ಬಂದು ಆಪ್ಷನ್ ಎ ನಲವತ್ತೇಳು ಪರ್ಸೆಂಟು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಒಬ್ಬ ರೈತನು ತನ್ನ ಹೊಲದಲ್ಲಿ ಬೆಳೆದ ಆಲೂಗಡ್ಡೆಯಲ್ಲಿ ಪ್ರತಿ ವರ್ಷ ಲಾಭವನ್ನು ಗಳಿಸಿರುತ್ತಾನೆ. ಆದರೆ ಪ್ರಸ್ತುತ ವರ್ಷದಲ್ಲಿ ಅವನು ಬೆಳೆದ ಬೆಳೆಯ ಎಲೆಗಳು ಬೂದು ಬಣ್ಣಕ್ಕೆ ತಿರುಗಿ ಬೆಳೆಯು ಸೊರಗಿ ಹೋಗಿರುತ್ತದೆ. ಕಾರಣ ಏನು? ಅತಿಯಾದ ಮಳೆ, ಕಡಿಮೆ ಮಳೆ, ಖನಿಜಾಂಶಗಳ ಕೊರತೆ, ಫಂಗಸ್ ಹಾವಳಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಮೇನ್ ಕಾರಣ ಅಂತ ಹೇಳಿದ್ರೆ ಇದು ಬೂದು ಬಣ್ಣಕ್ಕೆ ಬರೋದಕ್ಕೆ ಕಾರಣ ಆಪ್ಷನ್ ಡಿ ಫಂಗಸ್, ಹುಳು ಹತ್ತಿರ್ತಕ್ಕಂಥ ಅಂತ ಹೇಳ್ತೀವಲ್ಲ, ಸೊ ಫಂಗಸ್ ಹಾವಳಿ. ಆ್ಯಂಡ್ ನೆಕ್ಸ್ಟು ಶೈವಲಗಳಲ್ಲಿ ಕೆಂಪು ಬಣ್ಣಕ್ಕೆ ಕಾರಣವಾದ ವರ್ಣಕ ಯಾವುದು ಅಂತ ಕೇಳಿದರೆ, ಸೊ ಇದು repeated question, xanthophyll, phycoerythrin, phycocyanin, chlorophyll ಅಂತ ಹೇಳಿದರೆ ಎಸ್ ಆನ್ಸರ್ ಬಂದು ಫೈಕೋ ಎರಿಥ್ರಿನ್. ಆ್ಯಂಡ್ ನೆಕ್ಸ್ಟು ಶೈವಲ ಮತ್ತು ಶಿಲೀಂಧ್ರಗಳು ಪರಸ್ಪರ ಲಾಭಕ್ಕಾಗಿ ಜೊತೆ ಜೀವನವನ್ನು ನಡೆಸುತ್ತವೆ, ಇವುಗಳನ್ನು ಏನೆಂದು ಕರೆಯುತ್ತಾರೆ? ಶೈವಲ ಮತ್ತು ಶಿಲೀಂಧ್ರಗಳು ಪರಸ್ಪರ ಲಾಭಕ್ಕಾಗಿ ಜೊತೆಯಲ್ಲಿ ಜೀವನವನ್ನು ನಡೆಸ್ತವಂತೆ, ಅವುಗಳ ಎಂಥ ಹೆಸರಿಂದ ಕರೀತಾರೆ? ಆವಾಸಿ ಸಸ್ಯನ, ಕಲ್ಲು ಹೂವಿನ, ಅನಾವೃತ ಬೀಜ ಸಸ್ಯನ, ಜೀವರೋಧಕ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಕಲ್ಲು ಹೂವು, option B. And next question, ಸಸ್ಯಶಾಸ್ತ್ರದ ಜನಕ ಯಾರು? Carl Lewis, Cornwallis, Carolus Linnaeus, Karl Marx ಅಂತ ಕೊಟ್ಟಿದ್ದಾರೆ. ಹೇ ಸಸ್ಯ ಸಸ್ಯಶಾಸ್ತ್ರದ ಜನಕ ಬಂದು ಆಪ್ಷನ್ ಸಿ ಕಾರ್ಲೋಸ್ ಲಿನೇಯಸ್ ಅಂತಕ್ಕಂಥವ್ರು. ಆ್ಯಂಡ್ ನೆಕ್ಸ್ಟ್ ಸಸ್ಯಗಳಿಗೆ ಜೀವವಿದೆ ಎಂದು ಹೇಳಿದ ಭಾರತೀಯ ವಿಜ್ಞಾನಿ ಯಾರು? ಸೊ ಇದು repeated question, Jagadish Chandra Bose, J C Bose. And next ಇದು ಒಂದು ಬೇರು, ಶುಂಠಿ, ಆಲೂಗಡ್ಡೆ, ಮೂಲಂಗಿ, ಅರಿಶಿಣ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬರ್ತಕ್ಕಂಥ ನಾಲ್ಕು ಸಹ ಭೂಮಿ ಒಳಗಡೆ ಬೆಳೀತಕ್ಕಂಥದ್ದು, ಆದರೆ ಬೇರು ಅಂತ ಹೇಳಲ್ಲ, ಕಾಂಡ ಅಂತ ಹೇಳ್ತೀವಿ. ಸೊ ಇಲ್ಲಿ ಒಂದು ಬೇರು ಯಾವುದು ಅಂತ ಕೇಳಿದಾಗ ಇಲ್ಲಿ ಶುಂಠಿ ಬೇರ ಅಥವಾ ಆಲೂಗಡ್ಡೆ ಬೇರ, ಮೂಲಂಗಿ ಬೇರ ಅಥವಾ ಅರಿಶಿಣ ಬೇರ ಅಂತ ಕೇಳಿದರೆ ಎಸ್ ಆನ್ಸರ್ ಬಂದು ಆಲೂಗಡ್ಡೆ ಒಂದು ಕಾಂಡ ಆ್ಯಂಡ್ ಶುಂಠಿ ಒಂದು ಸಹ ಕಾಂಡನೇ. ಆ್ಯಂಡ್ ಮೂಲಂಗಿ ಮತ್ತು ಅರಿಶಿಣದಲ್ಲಿ ನಾವು ನೋಡ್ತಾ ಹೋದಾಗ ಅರಿಶಿಣ ಬಂದು ಒಂದು ಬೇರಾಗಿರುತ್ತೆ, ಆಪ್ಷನ್ ಡಿ. ಆ್ಯಂಡ್ ನೆಕ್ಸ್ಟ್ ಹೂಗಳನ್ನು ಹೊಂದಿರುವ ಸಸ್ಯ ಯಾವುದು? Bryophyta, angiosperm, gym gymnosperm and ಶೈವಲ್ ಅಂತ ಹೇಳಿದರೆ ಎಸ್ ಆನ್ಸರ್ ಬಂದು ಆಪ್ಷನ್ ಬಿ ಏಂಜಿಯೋಸ್ಪರ್ಮ್. ನೆಕ್ಸ್ಟು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಹಸಿರು ಸಸ್ಯಗಳು ಸ್ವಪೋಷಕಗಳು, ಪರಪೋಷಕಗಳು, ಬಳ್ಳಿಗಳು, ವಾರ್ಷಿಕ ಸಸ್ಯಗಳು ಅಂತ ಕೊಟ್ಟಿದ್ದಾರೆ. ಎಸ್ ಸ್ವಪೋಷಕ ಮೀನ್ಸ್ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತಕ್ಕಂಥದ್ದು ಸ್ವಪೋಷಕಗಳು ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟು ಒಂದು ಜಮೀನಿನಲ್ಲಿ ಒಂದೇ ಋತುವಿನಲ್ಲಿ ಎರಡು ಅಥವಾ ಹೆಚ್ಚು ಬೆಳೆಗಳನ್ನು ಸ ಬೆಳೆಯುವುದಕ್ಕೆ ಏನಂತ ಕರೀತಾರೆ? ಸರದಿ ಬೆಳೆ, ಮಿಶ್ರ ಬೆಳೆ, ಕೊಯ್ಲು ಮಾಡುವುದು, ಉಳುವುದು ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಆಪ್ಷನ್ ಬಿ ಮಿಶ್ರ ಬೆಳೆ. ನೆಕ್ಸ್ಟ್ ಹುಲ್ಲುಗಾವಲು ಆವಾಸದಲ್ಲಿನ ಮಳೆಯ ಪ್ರಮಾಣ ವರ್ಷಕ್ಕೆ ಎಷ್ಟಿರುತ್ತೆ? ವರ್ಷಕ್ಕೆ ಬಂದು ಎಸ್ ಆನ್ಸರು ವರ್ಷಕ್ಕೆ ಇಪ್ಪತ್ತೈದರಿಂದ ಎಪ್ಪತ್ತೈದು ಸೆಂಟಿಮೀಟರ್. ಆ್ಯಂಡ್ ನೆಕ್ಸ್ಟು ಈರುಳ್ಳಿ ಸಸ್ಯದಲ್ಲಿ ಆಹಾರ ಸಂಗ್ರಹಣೆಯಾದ ಭಾಗ ಯಾವುದು? ಎಲೆ, ಬೇರು, ಕಾಂಡ, ಹೂ. ಸೊ ಇಲ್ಲಿ ಬೇರಲ್ಲಿ ಈರುಳ್ಳಿ ಇರುತ್ತಾ ಅಥವಾ ಎಲೆಯಲ್ಲಿ ಇರುತ್ತಾ, ಕಾಂಡ ಇರುತ್ತಾ, ಹೂ ಇರುತ್ತಾ ಅಂತ ಕೇಳಿದರೆ ಸೊ ನಿಮ್ಗೆ ಗೊತ್ತಿರುತ್ತೆ. ಯಾಕಂತ ಹೇಳಿದರೆ ಸೊ ಈರುಳ್ಳಿ ಇಲ್ಲಿ ಬೇರು ಅಂತಕ್ಕಂಥದ್ದು ಬರೋದಿಲ್ಲ. ಬೇರು ಬಂದು ಕೆಳಗಡೆ ಆಲ್ಮೋಸ್ಟ್ ನೀವು ನೋಡಿರ್ತೀವಿ, ಬೇರು ಬಂದು ಬೇರಲ್ಲಿರುತ್ತೆ, ಬೇರಿರುತ್ತೆ ಈರುಳ್ಳಿಯಲ್ಲಿ ನೀವು ನೋಡಿರ್ತೀರ. ಆ್ಯಂಡ್ ಹೂವನ್ನು ನೋಡಿರ್ತೀರಿ, ಬಟ್ ಅದು ಆಹಾರ ಸಂಗ್ರಹಣೆ ಅಲ್ಲ. ಆ್ಯಂಡ್ ಎಲೆ ಮತ್ತು ಕಾಂಡ ಏನಿದೆ, ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಈರುಳ್ಳಿ ಅಂತಕ್ಕಂಥದ್ದು ಕಾಂಡದಲ್ಲಿ ಬರ್ತಕ್ಕಂಥದ್ದು, ಆಪ್ಷನ್ ಸಿ ಕಾಂಡದಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಹೂವಿನ ಸಂತಾನೋತ್ಪತ್ತಿಯ ಹೆಣ್ಣು ಭಾಗ ಯಾವುದು ಅಂತ ಕೇಳಿದರೆ ಕೇಸರ, ಅಂಡಾಶಯ, ಅಂಡಕಗಳು ಮತ್ತು ಶಲಾಕೆ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಆಪ್ಷನ್ ಬಿ ಅಂಡಾಶಯ. ಆ್ಯಂಡ್ ನೆಕ್ಸ್ಟ್ ಈ ಕೆಳಗಿನ ಯಾವ ಸಸ್ಯವು ಆವೃತ ಬೀಜ ಸಸ್ಯಕ್ಕೆ ಸೇರಿಲ್ಲ ಅಂತ ಹೇಳಿದರೆ ಮಾವು, ದಾಳಿಂಬೆ, ದ್ರಾಕ್ಷಿ, ಸೈಕಾಸ. ಎಸ್ ಆನ್ಸರ್ ಬಂದು ಆಪ್ಷನ್ ಡಿ ಸೈಕಾಸ. ಆವೃತ ಬೀಜ ಅಂತ ಹೇಳಿದ್ರೆ it means ಒಂದು ಹಣ್ಣಿನ ಮೇಲ್ಗಡೆ ಪದರ ಸಿಪ್ಪೆ ಏನಿರುತ್ತೋ ಸೊ ಅದು ಆವೃತವಾಗಿದ್ದರೆ ಅದನ್ನು ಆವೃತ ಬೀಜ ಅಂತ ಹೇಳ್ತಾರೆ. ಸೊ ಆವೃತ ಆಗಿಲ್ಲ ಅಂದರೆ ಅದನ್ನು ಅನಾವೃತ ಬೀಜ ಅಂತ ಹೇಳ್ತಾರೆ, ಸೈಕಾಸ್. ನೆಕ್ಸ್ಟು ವೆಲಸ ನೀರಿ ವೆಲಸ ನೀರೆಯ ಸಸ್ಯದ ಉಸಿರಾಟಕ್ಕೆ ಸಹಾಯ ಮಾಡುವ ಬೇರು ಯಾವುದು? ಹೀರು ಬೇರು, ವಾಯುವಿಕ ಬೇರು, ತಂತು ಬೇರು ಆ್ಯಂಡ್ ತಾಯಿ ಬೇರು ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಆಪ್ಷನ್ ಬಿ ವಾಯುವಿಕ ಬೇರು. ಆ್ಯಂಡ್ ನೆಕ್ಸ್ಟ್ ಈ ಸಸ್ಯದ ಬೀಜವು ಸಸ್ಯ ಪ್ರಪಂಚದ ಅತಿ ದೊಡ್ಡ ಬೀಜ ಅಂತ ಹೇಳಿದರೆ ಎಸ್ ಕೋಕೋಡಿ ಮೇರ್ ಅಂತಕ್ಕಂಥದ್ದು, ಆಪ್ಷನ್ ಸಿ. ಆ್ಯಂಡ್ ಒಂದು ಹೂವಿನ ಕೇಸರದಿಂದ ಶಲಾಗ್ರಕ್ಕೆ ಪರಾಗ ಪರಾಗವು ವರ್ಗಾವಣೆಯಾಗುವ ಪ್ರಕ್ರಿಯೆ. ಒಂದು ಹೂವಿನ ಕೇಸರದಿಂದ ಶಲಾಗ್ರಕ್ಕೆ ಪರಾಗವು ವರ್ಗಾವಣೆಯಾಗುವಂಥ ಪ್ರಕ್ರಿಯೆಗೆ ಏನಂತ ಕರೀತಾರೆ? ನಿಷೇಚನ, ಪರಾಗಸ್ಪರ್ಶ, ಸ್ಪರ್ಶ, ಅಪರಾಗಸ್ಪರ್ಶ ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಗೊತ್ತಿರಬಹುದು ಏನಂತ ಹೇಳಿದರೆ ನಿಷೇಚನ, ಸ್ಪರ್ಶ, ಅಪರಾಗ ಅಪರಾಗಸ್ಪರ್ಶ ಅದು ಬರೋದಿಲ್ಲ. ಸೊ ಪರಾಗಸ್ಪರ್ಶ ಕ್ರಿಯೆ ಅಂತ ನೀವು ಕೇಳಿರ್ತೀರ. ಸೊ ಆನ್ಸರು ಅದಾಗಿರುತ್ತೆ.
ಆ್ಯಂಡ್ ನೆಕ್ಸ್ಟು ಸ್ಪೈರೋಗೈರಾ ಜೀವಿಯಲ್ಲಿ ಸಂತಾನೋತ್ಪತ್ತಿಯ ವಿಧ ಯಾವುದು? ವಿದಳನ, ಪುನರುತ್ಪತ್ತಿ, ಬೀಜಾಣು ಉತ್ಪತ್ತಿ, ತುಂಡಾಗುವಿಕೆ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಸ್ಪೈರೋಗೈರಾ ಜೀವಿಯಲ್ಲಿ ಬಂದು ಆಪ್ಷನ್ ಎ ವಿದಳನ ಕ್ರಿಯೆ. ಆ್ಯಂಡ್ ನೆಕ್ಸ್ಟ್ ಮಾಂಸಲ ಬೇರು ಹೊಂದಿರುವ ಸಸ್ಯ ಯಾವುದು ಅಂತ ಕೇಳಿದರೆ ಆಲೂಗಡ್ಡೆ, ಗೆಣಸು, ಶುಂಠಿ ಆ್ಯಂಡ್ ಶೇಂಗಾ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ನೋಡ್ತಾ ಹೋದರೆ ಆಪ್ಷನ್ ಬಿ ಗೆಣಸು. ಆ್ಯಂಡ್ ನೆಕ್ಸ್ಟ್ ಸಸ್ಯದಲ್ಲಿ ಹಣ್ಣು ಇದರಿಂದ ಉಂಟಾಗುತ್ತದೆ. ಶಲಾಕೆ, ಅಂಡಕ, ಅಂಡಾಶಯ ಆ್ಯಂಡ್ ಶಲಾಕಾಗ್ರ ಅಂತ ಕೊಟ್ಟಿದ್ದಾರೆ. ಸೊ ಆಲ್ರೆಡಿ ರಿಪೀಟೆಡ್ ಕ್ವಶನ್ನು, ಅಂಡಾಶಯದಲ್ಲಿ ಹಣ್ಣು ಉಂಟಾಗ್ತಕ್ಕಂಥದ್ದು ಆಪ್ಷನ್ ಸಿ. ನೆಕ್ಸ್ಟ್ ಪಕ್ವವಾದ ಅಂಡಾಶಯ ಇದನ್ನು ಉಂಟು ಮಾಡುತ್ತದೆ. ಪಕ್ವವಾದ ಅಂಡಾಶಯ, ಬೀಜನ, ಕೇಸರ, ಶಲಾಕೆ, ಹಣ್ಣು ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಇಲ್ಲಿ ಹಣ್ಣು ಮತ್ತು ಬೀಜ ಎರಡನ್ನೂ ಉತ್ಪತ್ತಿ ಮಾಡ್ತಕ್ಕಂಥದ್ದು. ಅದರಲ್ಲಿ ಮೇಯ್ನಾಗಿ ನಾವು ತಗೊಳ್ತಾ ಹೋದಾಗ ಪಕ್ವವಾದ ಅಂಡಾಶಯ ಇದನ್ನು ಉಂಟು ಮಾಡುತ್ತೆ ಅಂತ ಹೇಳಿದರೆ ಆಪ್ಷನ್ ಎ ಬೀಜ. ಸೊ ನೀವು ನೋಡಿ ನೋಡಿ ಇಲ್ಲಿ ನೋಡಿದ್ವಿ ಅಲ್ವಾ, ಸಸ್ಯದಲ್ಲಿ ಹಣ್ಣು ಇದರಿಂದ ಉಂಟಾಗುತ್ತೆ, ಅಂಡಾಶಯದಿಂದ ಹಣ್ಣು ಉಂಟಾಗ್ತಕ್ಕಂಥದ್ದು. ಅದೇ ರೀತಿ ಅಂಡಾಶಯದ ಹಣ್ಣು ಉಂಟಾದರೆ ಅಂಡಾಶಯ it means ಪಕ್ವವಾದ ಜಾಸ್ತಿ ಮೀ ಮಾಗೋದು ಅಂತ ಹೇಳ್ತಾರೆ. ಸೊ ಅದರಿಂದ ಏನು ಉಂಟಾಗುತ್ತೆ? ಬೀಜ ಉಂಟಾಗುತ್ತೆ. ಕ್ರಿಸ್ಟೆಗಳು ಇಲ್ಲಿ ಕಂಡುಬರುತ್ತವೆ. ಮೈಟೋಕಾಂಡ್ರಿಯಾ, ಲೈಸೋಸೋಮ, ಗಾಲ್ಗಿ ಸಂಕೀರ್ಣ ಆ್ಯಂಡ್ ರೈಸೋಸೋಮ್ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಎ ಮೈಟೋಕಾಂಡ್ರಿಯಾದಲ್ಲಿ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಪ್ಲಾಸ್ಟಿಡ್ಗಳು ಎಲ್ಲಿ ಕಂಡು ಬರ್ತವೆ? ಪ್ರಾಣಿ ಜೀವಕೋಶದಲ್ಲಿ, ಸಸ್ಯ ಜೀವಕೋಶದಲ್ಲಿ, ಪಕ್ಷಿ ಜೀವಕೋಶದಲ್ಲಿ ಆ್ಯಂಡ್ ಪ್ಲಾ ಸೂಕ್ಷ್ಮಾಣು ಜೀವಕೋಶಗಳಲ್ಲಿ ಅಂತ ಹೇಳಿದರೆ ಎಸ್, ಆನ್ಸರ್ ಬಂದು ಸಸ್ಯ ಜೀವಕೋಶದಲ್ಲಿ ಈ ಒಂದು ಪ್ಲಾಸ್ಟಿಡ್ಗಳು ಕಂಡುಬರುತ್ತೆ, ಪ್ರಾಣಿ ಜೀವಕೋಶದಲ್ಲಿ ಕಂಡುಬರೋದಿಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ಬಣ್ಣ ಕೊಡದ ವರ್ಣಕಗಳಿಲ್ಲದ ಪ್ಲಾಸ್ಟಿಡ್ಗಳು ಯಾವುದು? ಬಣ್ಣ ಕೊಡದ ವರ್ಣಕಗಳಲ್ಲದ ಪ್ಲಾಸ್ಟಿಡ್ಗಳು ಯಾವುದು? ಕ್ಲೋರೋಪ್ಲಾಸ್ಟ್ಗಳು, ಕ್ರೋಮೋಪ್ಲಾಸ್ಟ್ಗಳು, ಲ್ಯೂಕೋಪ್ಲಾಸ್ಟ್ಗಳು ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಬಿ ಕ್ರೋಮೋಪ್ಲಾಸ್ಟ್ಗಳು. ಆ್ಯಂಡ್ ನೆಕ್ಸ್ಟು ಕ್ಯಾರೆಟು, ಗೆಣಸು, ಬೀಟ್ರೂಟು ಸಸ್ಯದ ಇದರ ಭಾಗಗಳಾಗಿವೆ ಅಂತ ಕೊಟ್ಟಿದ್ದಾರೆ. ಎಲೆಗಳ, ಕಾಂಡಗಳ, ಬೇರುಗಳ ಮತ್ತು ಕಾಯಿಗಳ ಅಂತ ಕೇಳಿರೋದು. ಸೊ ಎಸ್, ನಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲನೂ ಬೇರಲ್ಲಿ ಬಂದಿರತಕ್ಕಂಥ, ಏನು ಭೂಮಿಯ ಅಂಡೆ ಬರ್ತಕ್ಕಂಥದ್ದನ್ನೆಲ್ಲ ನಾವು ಬೇರುಗಳು ಅಂತ ಅಂದ್ಕೊಳ್ತೀವಿ. ಬಟ್ ಅದೆಲ್ಲ ಬೇರುಗಳು ಅದಕ್ಕೆ ಆಗೋದಕ್ಕೆ ಸಾಧ್ಯ ಇರೋದಿಲ್ಲ. ಸೊ ಇಲ್ಲ ನೋಡ್ತಾ ಹೋದಾಗ ಕ್ಯಾರೆಟ್ ಆಗಿರ್ಬೋದು, ಗೆಣಸು, ಬೀಟ್ರೂಟ್ ಇವೆಲ್ಲ ಕಾಂಡಗಳಿಗೆ ಕಾಂಡಗಳ ಒಂದು ಲಿಸ್ಟ್ಗೆ ಸೇರ್ಕೊಳ್ತಕ್ಕಂಥದ್ದು. ಆಪ್ಷನ್ ಬಿ ಕಾಂಡಗಳಿಗೆ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಸ್ಪೀಸೀಸ್ ಪ್ಲಾಂಟೇರಮ್ ಪುಸ್ತಕದ ಕರ್ತೃ ಯಾರು ಅಂತ ಕೇಳಿದರೆ Parashara, Aristotle, Carolus Linnaeus, Charles Darwin ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಸೊ ಕರೋಲಸ್ ಲಿನೇಯಸ್, ಸಸ್ಯಶಾಸ್ತ್ರದ ಪಿತಾಮಹ ಅಂತ ಏನು ಹೇಳಿದ್ವಿ, ಸೊ ಅದರ ಒಂದು ಅವರೊಬ್ಬರು ಈ ಒಂದು ಸ್ಪೀಸಿಸ್ ಪ್ಲಾಂಟೇರಮ್ ಅಂತಕ್ಕಂಥ ಒಂದು ಪುಸ್ತಕದ ಕರ್ತೃ ಆಗಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಎಲ್ಲ ಸಸ್ಯಗಳ ಬೆಳವಣಿಗೆಗೆ ಅತ್ಯವಶ್ಯಕವಾಗಿ ಬೇಕಾಗಿರುವ ಧಾತುಗಳ ಸಂಕೇತಾಕ್ಷರಗಳು ಯಾವುದು ಅಂತ ಕೇಳಿದರೆ, ಸೊ ನೋಡಿ N P K, N S P B K, K C U F O, P C A P T ಅಂತ ಕೊಟ್ಟಿದ್ದಾರೆ. It means ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಒಂದು ರಾಸಾಯನಿಕ ವಸ್ತುಗಳೇನಿದ್ದಾವೆ, ಧಾತುಗಳೇನಿದ್ದಾವೆ ಅದಕ್ಕೆ ಸಂಬಂಧಪಟ್ಟಂತೆ ಅದನ್ನು ಕೊಡೋ ಬದಲು ಇಲ್ಲಿ ಅದರ ಒಂದು ಸಂಕೇತಾಕ್ಷರಗಳನ್ನು ಕೊಟ್ಟಿದ್ದಾರೆ ಅಷ್ಟೇ. N means nitrogen, P phosphorus, K potassium ಅಂತ ಹೇಳ್ತೀವಿ. ಸೊ ಆನ್ಸರ್ ಬಂದು ಆಪ್ಷನ್ ಎ.
ಆ್ಯಂಡ್ ನೆಕ್ಸ್ಟ್ ಇನ್ನು sulphur, P B means lead, K potassium, so ಈ ಥರ ಎಲ್ಲ ಬರುತ್ತೆ. ಆದರೆ ಸಸ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಮೇಯ್ನಾಗಿ ಫಾಸ್ಫೇಟು ಆ್ಯಂಡ್ ಫಾಸ್ಫರಸ್ಸು, ಫಾಸ್ಫೇಟ್ ಮತ್ತು ನೈಟ್ರೋಜನ್ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟು ನೈಟ್ರೋಜನಸ್ ಗೊಬ್ಬರಕ್ಕೆ ಒಂದು ಉದಾಹರಣೆ ಕೊಟ್ಟಿದ್ದಾರೆ, super phosphate, urea, potassium sulphate, potassium chloride. So nitros nitrogenous ಗೊಬ್ಬರಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾವುದು? Urea, option B. Okay friends, video ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತೇಳಿ. Thank you for watching. So ಇದು ಟಿ ಇ ಟಿಗೆ ಯೂಸ್ ಆಗಲಿ ಅಂತಕ್ಕಂಥ ಒಂದು ಪರ್ಪಸಿಂದ ಆಲ್ಮೋಸ್ಟ್ ಇನ್ನೇನು ಎಕ್ಸಾಮ್ ಹತ್ರ ಬರ್ತಾ ಇದೆ. ಸೊ ಇದಕ್ಕೆ ರಿಲೇಟೆಡ್ ಆಗಿ ಈ ಒಂದು ಕ್ವಶನ್ಸ್ಗಳು. ಸೊ ನೀವು ಕಮ್ಮಿ ಸಮಯ ಇರೋದ್ರಿಂದ ಜಾಸ್ತಿ ವಿಷಯಗಳ ಅಥವಾ ಜಾಸ್ತಿ ಕಂಟೆಂಟ್ನ ನೀವು ಬೇಗ ಕಡಿಮೆ ಟೈಮಲ್ಲಿ ಮುಗಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ತುಂಬ ರಿವಿಸನ್ಗಳಿರುತ್ತೆ, ಸೊ ರಿವಿಸನ್ಸ್ಗಳನ್ನ ಕಂಪ್ಲೀಟ್ ಮಾಡ್ತಾ ಹೋಗಿ.